ಈ ದಿನ ವಾಕ್ಯಾಂಶ ಒಳ್ಳೆಯ ದೇವರು. ಈ ದಿನ ವಾಕ್ಯಾಂಶ ಒಳ್ಳೆಯ ದೇವರು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿಯುಳ್ಳ ಯೇಸಯ್ಯ, ನಿನ್ನ ಪರಿಶುದ್ಧವಾದ ನಮ್ಮ ಸ್ತೋತ್ರವಂದನಪ್ಪ. ಇವತ್ತಿನ ವಾಕ್ಯಾಂಶ ಒಳ್ಳೆಯ ದೇವರು. ಆ ವಾಕ್ಯಾಂಶದಲ್ಲಿ ಯಾವ ರೀತಿ ನಮಗೆ ಒಳ್ಳೆಯ ದೇವರು ಎಂಬುದಾಗಿ ತಿಳಿದುಕೊಳ್ಳುವ ಹಾಗೆ ಪರಿಶುದ್ಧಾತ್ಮ ದೇವರೇ, ನೀವೇ ನಮ್ಮ ಮಧ್ಯೆ ಮಾತನಾಡುವಾಗ, ನೀವು ಮಾತನಾಡುವಾಗ ನಾನು ನಾವೆಲ್ಲರೂ ಕಲೀಲಿಕ್ಕೆ ನೀವು ತಾನೇ ಸಹಾಯ ಮಾಡಿ ಆಶೀರ್ವದಿಸಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆಯೇ, ಆಮೇನ್. ಒಳ್ಳೆಯ ದೇವರು ಎಂಬ ಅಂಶವನ್ನು ಕುರಿತು ನಾವು ಧ್ಯಾನ ಮಾಡ್ಕೊಳ್ಳೋಣ. ಯೆಶಾಯನ ಗ್ರಂಥದಲ್ಲಿ ನಲವತ್ತ ಆರನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ. ಯೆಶಾಯ ನಲವತ್ತಾರು ಮೂರರಲ್ಲಿ
ಯಾಕೋಬ ವಂಶವೇ, ಇಸ್ರಾಯೇಲ್ ಮನೆತನದವರಲ್ಲಿ ಉಳಿದ ಸಂತಾನವೇ, ನಿಮ್ಮನ್ನು ಗರ್ಭದಿಂದ ಹೊತ್ತು ಹುಟ್ಟಿದಂದಿನಿಂದ ಪಾಲಿಸುತ್ತ ಪಾಲಿಸುತ್ತಿದ್ದ ನನ್ನ ಮಾತಿಗೆ ಕಿವಿಗೊಡಿರಿ.
ಹ್ಮ್ ಹ್ಮ್ ಹಾ ಆಮೇನ್. ಇಲ್ಲಿ ನಾವು ನೋಡ್ತೀವಿ, ಯಾಕೋಬ ವಂಶವೇ, ಇಸ್ರಾಯೇಲ್ ಸಂತಾನ ಶೇಷವೇ, ನನ್ನ ಮಾತಿಗೆ ಕಿವಿಗೊಡಿರಿ, ನಿಮ್ಮನ್ನು ಗರ್ಭದಿಂದ ಹೊರುತ್ತಿದ್ದೇನೆ, ಹುಟ್ಟಿದಂದಿನಿಂದ ವಹಿಸುತ್ತಿದ್ದೇನೆ ಎಂಬುದಾಗಿ. ಹುಟ್ಟಿದಂದಿನಿಂದ ವಹಿಸುತ್ತಿದ್ದೇನೆ ಎಂಬುದಾಗಿ. ಹಾಗಾಗಿ ಯಾವ ರೀತಿ ನಮ್ಮನ್ನು ವಹಿಸ್ತಾ ಇದ್ದಾನೆ, ವಹಿಸುತ್ತಿದ್ದೇನೆ ಅಂದ್ರೆ ನಮ್ಮ ಜವಾಬ್ದಾರಿ ಎಲ್ಲವನ್ನು ಆತನು ವಹಿಸಿಕೊಳ್ತಾ ಇದ್ದಾನೆ ಎಂಬುದಾಗಿ ಅರ್ಥ. ಹಾಗಾಗಿ ದೇವರು ಯಾವ ರೀತಿ ನಮ್ಮನ್ನ ವಹಿಸಿಕೊಳ್ತಾ ಇದ್ದಾನೆ, ಯಾವ ರೀತಿ ನಮ್ಮನ್ನ ನಮ್ಮ ಜವಾಬ್ದಾರಿ ವಹಿಸಿಕೊಂಡಿದ್ದಾನೆ ಎಂಬುದಾಗಿ ನಾವು ನೋಡುವಾಗ, ಮೊಟ್ಟ ಮೊದಲನೇದಾಗಿ ತಾಯಿಯ ಹಾಗೆ ನಮ್ಮ ಜವಾಬ್ದಾರಿಯನ್ನು ಆತನು ವಹಿಸಿಕೊಂಡಿದ್ದಾನೆ. ಯೆಶಾಯ ಅರವತ್ತಾರನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಹದಿಮೂರನೇ ವಚನದಲ್ಲಿ ನಾವು ನೋಡುವಾಗ ಸಂತೈಸುವ ತಾಯಿಯ ಹಾಗೆ ಆತನು ನಮ್ಮನ್ನು ವಹಿಸಿಕೊಂಡಿದ್ದಾನೆ. ಸಂತೈಸುವ ತಾಯಿ. ಈಗ ಮಕ್ಕಳು ಒಂದು ಆಟ ಪಾಠ ಆಡುವಾಗ, ಇಲ್ಲ ಮಕ್ಕಳು ಆ ಏನೋ ಸ್ವಲ್ಪ ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾ ದಾರಿ ತಪ್ಪಿ ಹೋಗುವಾಗ, ಮಕ್ಕಳು ಏನೋ ತಪ್ಪು ಮಾಡುವಾಗ, ಇಲ್ಲ ಯಾವುದೋ ಒಂದು ಪಾಪದಲ್ಲಿ ಸಿಕ್ಕಾಕೊಳ್ಳುವಾಗ, ಅವ್ರನ್ನ ಯಾರೋ ಬಂದು ಅವ್ರನ್ನ ಏನೋ ತೊಂದರೆ ಮಾಡಕ್ ಹೋದ್ರೆ ಅವ್ರು ಏನ್ ಮಾಡ್ತಾರೆ? ತಾಯಿ ತನ್ನ ಮಗುವನ್ನ ಆದರಿಸ್ಕೊಳ್ತಾಳೆ, ಸಂತೈಸ್ತಾಳೆ. ಒಂದು ರೋಗದಲ್ಲಿ ಬಿದ್ದಾಗ, ಒಂದು ಕಷ್ಟದಲ್ಲಿ ಬಿದ್ದಾಗ, ಒಂದು ಶ್ರಮೆಯಲ್ಲಿ ಬಿದ್ದಾಗ ತಾಯಿ ಏನ್ ಮಾಡ್ತಾಳೆ ಅಂದ್ರೆ ಆ ಮಗುವನ್ನ ಸಂತೈಸ್ತದೆ. ಹಾಗೆ ದೇವರು ನಮ್ಮನ್ನ ತಾಯಿಯ ರೂಪದಲ್ಲಿ ಸಂತೈಸ್ತಾನೆ. ಕೀರ್ತನೆಗಾರನು ಒಂದು ಹಾಡಾಡ್ದಾನೆ, ಏನಂತ? ಘೋರ పాపముతో నిండిన నా హృదిని మార్చితివే, నీ దరి చేర్చితివే. ఘోర పాపముతో నిండిన నా హృదిని మార్చితివే, నీ దరి చేర్చితివే, హత్తుకొని ఎత్తుకొని తల్లి వలె నన్ను ఆదరించితివే. హత్తుకొని ఎత్తుకొని తల్లి వలె నన్ను ఆదరించితివే.
నీవుగాక ఎవరున్నారు?
నీవుగాక ఎవరున్నారు, నాకు ఇలలో యేసయ్యా.
నాకు ఇలా యేసయ్యా.
అంటే ಅಂದರೆ ತಾಯಿಯ ಹಾಗೆ ಆದರಿಸುವಂತ ದೇವರು ನಮ್ಮ ಈ ದೇವರು. ಏಸಪ್ಪ ಯಾವ ರೀತಿ ನಮ್ಮನ್ನು ವಹಿಸ್ಕೊಳ್ತಾನೆ ಅಂದ್ರೆ ತಾಯಿಯ ಹಾಗೆ ನಮ್ಮನ್ನು ಆದರಿಸ್ತಾನೆ. ಆತನು ತಾಯಿ ಒಂದು ವೇಳೆ ಮಕ್ಕಳು ತಪ್ಪು ಮಾಡಿದಾಗ, ಒಂದು ವೇಳೆ ಏನೋ ಒಂದು ಎಡವಟ್ಟು ಮಾಡ್ಕೊಳ್ಳುವಾಗ, ಅಯ್ಯೋ ನಾನು ಯಾವ ರೀತಿ ನಿನ್ನೆ ಏನ್ ಮಾಡ್ಬೇಕು, ನನ್ನನ್ನು ಯಾರು ಆದರಿಸ್ತಾರೆ, ನನಗೆ ಯಾರು ಸಂತೈಸ್ತಾರೆ ಅಂದ್ರೆ, ಭಯಪಡಬೇಡ ಮಗನೇ, ಭಯಪಡಬೇಡ ಮಗಳೇ, ನಾನು ನಿನ್ನ ತಾಯಿ ಇದ್ದೀನಲ್ಲ, ನಾನು ಒಂಬತ್ತು ತಿಂಗಳು ಒತ್ತಿ ಆ ಏನೋ ಒತ್ಕೊಂಡಿದ್ದೀನಲ್ಲ, ನಾನು ಸಾಕಿದ್ದೀನಲ್ಲ, ನಾನು ಬೆಳೆಸಿದ್ದೀನಲ್ಲ, ಏನೇ ಆಗ್ಲಿ ನಾನು ವಹಿಸ್ಕೊಳ್ತೀನಿ. ತಾಯಿ ಏನ್ ಮಾಡ್ತಾಳೆ? ತನ್ನ ಮಕ್ಕಳ ಯಾವುದೇ ಒಂದು ವಿಷಯದಲ್ಲಿ ಅವರನ್ನ ತಪ್ಪಿಸಿ ರಕ್ಷಣೆ ಮಾಡ್ಲಿಕ್ಕೆ ತಾಯಿ ಮುಂದೆ ಬಂದು ಆ ಮಕ್ಕಳನ್ನ ಸಂತೈಸ್ತಾಳೆ. ಆ ರೀತಿಯಾಗಿ ದೇವರು ನಮ್ಮನ್ನ ಏನ್ ಮಾಡ್ತಾನೆ ಅಂದ್ರೆ ತಾಯಿ ಹಾಗೆ ಆತನ ಸಹಿಸ್ ಸಂತೈಸುವ ಆತನಾಗಿದ್ದಾನೆ. ಈ ಲೋಕದಲ್ಲಿ ಯಾರು ಈ ರೀತಿ ಸಂತೈಸುವುದಿಲ್ಲ. ಮೊದಲನೇದಾಗಿ ತಾಯಿ ಸಂತೈಸಬಹುದು, ಎರಡನೇದಾಗಿ ನಮ್ಮ ತಂದೆಯಾದ ಯಾರು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ತಾಯಿಯಾಗಿ ನಮ್ಗೆ ನಮ್ಮನ್ನ ಸಂತೈಸುವ ಆತನಾಗಿದ್ದಾನೆ. ಯಾರು ಎಲ್ಲರೂ ಕೈ ಬಿಟ್ರು, ನಮ್ ದೇವರು ಕೈ ಬಿಡುವುದಿಲ್ಲ. ಆತನ ಏನ್ ಮಾಡ್ತಾನಂದ್ರೆ ತಾಯಿ ಸ್ಥಾನದಲ್ಲಿ ಬಂದು ನಮ್ಮನ್ನ ಸಂತೈಸುವ ಆತನಾಗಿದ್ದಾನೆ. ಎರಡನೇದಾಗಿ ನಾವು ನೋಡುವಾಗ ತಂದೆಯ ಹಾಗೆ ಒತ್ತು ನಡೆಸುವನು. ಏನ್ ಮಾಡ್ತಾನೆ ನಮ್ಮ ದೇವರು? ತಂದೆ ಹಾಗೆ ನಮ್ಮನ್ನ ಒತ್ತು ನಡೆಸ್ತಾನೆ. ಅನೇಕ ಸಾರಿ ಕೆಲವು ಮಕ್ಕಳು ನಾವು ನೋಡುವಾಗ ಸಾಲಗಳು ಮಾಡ್ಬಿಡ್ತಾರೆ, ಇಲ್ಲ ಏನೋ ಹೆಚ್ಚು ಕಡಿಮೆ ಮಾಡ್ಕೊಂಡು ಬಿಡ್ತಾರೆ. ಮನೇಲಿ ಬಂದು ಅವತ್ಕೊಳ್ತಾರೆ. ಅವತ್ಕೊಳ್ಳುವಂತ ಸಮಯದಲ್ಲಿ ಸಾಲಗಾರನು ಬಂದ್ಬಿಟ್ಟ, ಮತ್ತೊಬ್ರು ಮತ್ತೊಬ್ರು ಬಂದ್ರು, ಯಾವಪ್ಪ ಯಾವ ರೀತಿ ತಪ್ಪಿಸ್ಕೊಳ್ಳೋದು, ಏನ್ ಮಾಡೋದು ಅಂತೇಳಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಹೇಳ್ಕೊಳ್ಳಾರ್ದೆ, ಯಾರು ಹೇಳ್ಕೊಳ್ಳಾರ್ದೆ, ಸುಮ್ಮನೆ ಇರ್ಲಾರ್ದೆ, ತಪ್ಪಿಸ್ಕೊಳ್ಳೋಕ್ ಮಾರ್ಗ ಇಲ್ಲದೆ ಏನ್ ಮಾಡ್ತಾ ಇರ್ತಾರೆ, ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಮತ್ತು ಜೀವಿತದಲ್ಲಿ ಯಾವ ರೀತಿಯಪ್ಪ ನಾನು ಮುಂದೆ ಸಾಗೋದು, ಯಾವ ರೀತಿಯಪ್ಪ ನಾನು ಮುಂದೆ ಸಾಗೋದು, ಯಾರಪ್ಪ ನನ್ನ ನಡೆಸ್ತಾರೆ, ಯಾರಪ್ಪ ನನ್ನ ಪೋಷಿಸ್ತಾರೆ, ಯಾರಪ್ಪ ನನ್ನ ಸಾಕ್ತಾರೆ, ಯಾರು ನನಗೆ ಆ ಸಹಾಯ ಇಲ್ವೇ ಅಂತೇಳಿ ಅನೇಕ ಸಾರಿ ಒಬ್ಬೊಬ್ಬರ ಜೀವಿತದಲ್ಲಿ ಒಂದೊಂದು ರೀತಿ ಪ್ರಾಬ್ಲಮ್ ಇರ್ತದೆ. ಆದ್ರೆ ದೇವ್ರು ಏನ್ ಮಾಡ್ತಾನಂದ್ರೆ ನಮ್ಮನ್ನ ತಂದೆ ಹಾಗೆ ಒತ್ತು ನಡೆಸ್ತಾನೆ.
ನಾವು ಧರ್ಮೋಪದೇಶ ಕಾಂಡದಲ್ಲಿ ಒಂದನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ ನಾವು ನೋಡುತ್ತೇವೆ. ಧರ್ಮೋಪದೇಶ ಕಾಂಡ ಒಂದನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ ಏನ್ ಹೇಳುತ್ತೆ ಅಲ್ಲಿ?
ನೀವು ಈ ಸ್ಥಳಕ್ಕೆ ಸೇರುವ ತನಕ ನಿಮ್ಮ ಪ್ರಯಾಣದಲ್ಲೆಲ್ಲಾ ಒಬ್ಬ ತಂದೆ ತನ್ನ ಮಗನನ್ನು ಹೇಗೆ ಮುನ್ನಡೆಸುತ್ತಾನೋ ಹಾಗೆಯೇ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಹೊತ್ತನಲ್ಲವೇ ಎಂದು ನಿಮಗೆ ಹೇಳಿದೆನು.
ಹಾ, ಏನು? ಹಾಗೆಯೇ ನಿಮ್ಮ ತಂದೆಯಾದ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಹೊತ್ತನಲ್ಲವೆಂದು ನಿಮಗೆ ಹೇಳಿದ್ದು. ಅಂದ್ರೆ ತಂದೆಯಾದ ದೇವರು ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಬಾಧೆ ಪಡುವಾಗ, ಅವರು ಗೋಳಾಡುವಾಗ, ಅವರು ದೇವರಿಗೆ ಮೊರೆ ಇಡುವಾಗ ದೇವರು ಏನ್ ಮಾಡ್ತಾನೆ ಅಂದ್ರೆ ಅವ್ರನ್ನ ಆ ಏನೋ ಅವ್ರ ಕಷ್ಟವನ್ನು ನೋಡಿ, ಅವರ ಗೋಳನ್ನು ನೋಡಿ ಏನ್ ಮಾಡ್ತಾನೆ, ಮೋಸೆಯನ್ನು ಆರಿಸ್ಕೊಳ್ತಾನೆ. ಮೋಸೆ ಮುಖಾಂತರ ಐಗುಪ್ತ ದೇಶದಲ್ಲಿ ಅನೇಕ ದೊಡ್ಡ ಕಾರ್ಯಗಳು ಮಾಡಿ, ಹತ್ತು ಅದ್ಭುತಗಳನ್ನು ಮಾಡಿ, ಅವರಿಗೆ ಕೊನೆಗೆ ಆ ಐಗುಪ್ತ ದೇಶದಿಂದ ಹೊರತಂದು ಆ ಏನೋ ಕಾನಾನ್ ದೇಶ ಸೇರುವುದಕ್ಕಾಗಿ ಅರಣ್ಯದಲ್ಲಿ ನಲವತ್ತು ವರ್ಷಗಳು ಅವರು ನಡಿಬೇಕಾಗುತ್ತೆ. ನಲವತ್ತು ವರ್ಷಗಳು ಕೂಡ ಅವರು ಹಾಕಿದ ಚಪ್ಪಲಿ ಸೌದೋಗ್ಲಿಲ್ವಂತೆ, ಅವ್ರು ಉಟ್ಟುವಂತ ಬಟ್ಟೆ ಹರಿದೋಗ್ಲಿಲ್ವಂತೆ. ಆ ನಲವತ್ತು ವರ್ಷ ಅವರು ಕಾ ಏನೋ ಅರಣ್ಯದಲ್ಲಿ ಜೀ- ಜೀವಿಸ್ತಾ ಇದ್ರು. ಅವ್ರಿಗೆ ಯಾವುದೇ ಒಂದು ರೋಗ ಬರ್ತಾ ಇರ್ಲಿಲ್ಲ. ಕಾರಣ ದೇವರ ಕೃಪೆ ಅವ್ರ ಮೇಲಿತ್ತು, ದೇವರ ಆಶೀರ್ವಾದ ಅವ್ರ ಮೇಲಿತ್ತು. ನೋಡ್ರಿ, ಆ ಅರಣ್ಯದಲ್ಲಿ ನಾವೇನಾದ್ರೂ ಸಾಯಂಕಾಲ ನಮ್ಮ ಮನೆಗಳಲ್ಲೇ ಸಾಯಂಕಾಲ ಆದ್ರೆ ನಾವು ಬಾಗಿಲಾಕದೆ ಒಂದು ಹೊರಗಡೆ ಎಲ್ಲಾದ್ರೂ ಕುತ್ಕೊಂಡ್ರೆ ನಾಲ್ಕೈದು ಸೊಳ್ಳೆಗಳು ಬಂದು ಕಚ್ಬಿಟ್ರೆ ನಾವು ತಟ್ಕೊಳಕ್ ಆಗಲ್ಲ. ಅವಳ ಗೀಚೋದು, ಎದ್ದು ಹೊರಗೋಗೋದು, ಬಾಗಿಲು ಹಾಕೋದು, ಇಲ್ಲಿ ಫ್ಯಾನ್ ಹಾಕೋದು, ಸೊಳ್ಳೆ ಬತ್ತಿ ಹಚ್ಚೋದು, ಏನೋ ಒಂದು ಮಾಡ್ತಾ ಇರ್ತೀವಿ. ಆದ್ರೆ ಅವರು ನಲವತ್ತು ವರ್ಷಗಳ ಕಾಲ ಅರಣ್ಯದಲ್ಲಿದ್ರು, ಕಾಡಲ್ಲಿದ್ರು. ಎಷ್ಟೇ ವಿಧವಾದ ಸೊಳ್ಳೆಗಳು, ಎಷ್ಟೇ ವಿಧವಾದ ಕ್ರಿಮಿಕೀಟಗಳು ಅವ್ರನ್ನ ಕಾಟ ಕೊಡ್ತಾ ಇದ್ರು, ಅವ್ರು ಯಾರಿಗೂ ಯಾವುದೇ ಒಂದು ಅಪಾಯ ಆಗ್ತಾ ಇರ್ಲಿಲ್ಲ. ಕಾರಣ ತಂದೆಯಾದ ದೇವರು ಅವ್ರನ್ನ ಏನ್ ಮಾಡ್ತಾ ಇದ್ರು, ತಂದೆ ಹಾಗೆ ಒತ್ತು ನಡೆಸ್ತಾ ಇದ್ದಾನಂತೆ. ನಾವು ಈಗಿನ ಕಾಲದಲ್ಲಿ ಆಟೋಗಳಿದೆ, ಸೈಕಲ್ಗಳಿದೆ, ಟೂ ವೀಲರ್ಸ್ ಇದೆ, ಎಲ್ಲ ಇದೆ. ಹಿಂದಿನ ಕಾಲಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಊರಿಗೆ ಹೋಗ್ಬೇಕಂದ್ರೆ ನಡೆದೇ ಹೋಗ್ಬೇಕಾಗಿತ್ತು. ನಡೆದೇ ಹೋಗುವಂತ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ, ಮಕ್ಕಳು ಸ್ವಲ್ಪ ದೂರ ನಡೀತಾ ಇದ್ರು. ಸ್ವಲ್ಪ ದೂರ ನಡೆದಾದ್ಮೇಲೆ ಅಯ್ಯೋ ಅಪ್ಪ ನನ್ ಕೈಲಾಗಲ್ಲಪ್ಪ, ಅಮ್ಮ ನನ್ ಕೈಲಾಗಲ್ಲಮ್ಮ ಅಂತ ಹೇಳುವಾಗ ಅವ್ರ ತಂದೆಗಳು ಏನ್ ಮಾಡ್ತಾ ಇದ್ರಂದ್ರೆ ಆ ಮಕ್ಕಳನ್ನೆತ್ತು ಭುಜದ ಮೇಲೆ ಕೂರಿಸ್ಕೊಂಡು ಎತ್ಕೊಂಡು ಹೋಗೋದು. ಏನ್ ಮಾಡ್ತಾ ಇದ್ರು, ಆ ಮಕ್ಕಳನ್ನ ಎತ್ತಿ ಭುಜದ ಮೇಲೆ ಕೂತ್ಕೊಂಡು ಎತ್ಕೊಂಡು ಹೋಗೋದು. ತಾನು ಎಲ್ಲಿಗೆ ಹೋಗ್ತಾರೋ ಅಲ್ಲಿ ತನಕ ಆ ಮಕ್ಕಳನ್ನ ಕೆಳಕ್ಕೆ ಬಿಡದೆ ಎತ್ಕೊಂಡು ಹೋಗಿ ಅಲ್ಲಿ ಇಳಿಸ್ತಾ ಇದ್ರು. ಹಾಗೆ ನಮ್ಮ ತಂದೆಯಾದ ದೇವರು ನಮ್ಮನ್ನ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ತಂದೆಯ ಹಾಗೆ ಆತನು ಹೊತ್ತು ನಡೆಸ್ತಾ ಇದ್ದಾನೆ. ಈ ಭೂಮಿ ಮೇಲೆ ನಮ್ಗೆ ಎಷ್ಟೇ ಕಷ್ಟಗಳಿರ್ಲಿ, ಎಷ್ಟೇ ಸಮಸ್ಯೆಗಳಿರ್ಲಿ, ಆತನ ಏನ್ ಮಾಡ್ತಾನಂದ್ರೆ ನಮ್ಮನ್ನ ತಂದೆಯ ಉಪಾಧಿಯಲ್ಲಿ ಆತನ ಎತ್ತು ಏನ್ ಮಾಡ್ತಾನೆ, ಧೈರ್ಯ ಕೊಟ್ಟು ನಾನಿದ್ದೇನೆ, ನೀನ್ ಭಯ ಪಡಬೇಡ, ನಾನು ನಿನ್ ಸಹಾಯ ಮಾಡ್ತೇನೆ ಎಂಬುದಾಗಿ ಆತನ ಎತ್ಕೊಂಡು ಹೋಗುವ ಆತನಾಗಿದ್ದಾನೆ. ಅರವತ್ತ ಮೂರನೇ ಯೆಶಾಯ ಅರವತ್ತ್ ಮೂರನೇ ಅಧ್ಯಾಯದಲ್ಲಿ ಒಂಬತ್ತನೇ ವಚನ ನಾವು ನೋಡ್ಕೊಳ್ಳೋಣ. ಅರವತ್ತ್ ಮೂರು ಒಂಬತ್ತನೇ ವಚನ ಏನ್ ಹೇಳುತ್ತೆ ನೋಡುವಾಗ ಇಲ್ಲಿ, ಅವರು ಶ್ರಮೆ ಪಡುತ್ತಿರುವಾಗೆಲ್ಲ ಆತನು ಶ್ರಮೆ ಪಟ್ಟನು.
ಅವರು
ಯಾರು? ಇಸ್ರಾಯೇಲರು ಅರಣ್ಯದಲ್ಲಿ ಅವರು ಶ್ರಮೆ ಪಟ್ರೆ ದೇವರು ಕೂಡ ಶ್ರಮೆ ಪಡ್ತಾ ಇದ್ದ. ಅಯ್ಯೋ ನನ್ನ ಮಕ್ಕಳು ಶ್ರಮೆ ಪಡ್ತಾ ಇದ್ದಾರೆ, ಅಯ್ಯೋ ನನ್ನ ಮಕ್ಕಳು ಕಷ್ಟ ಪಡ್ತಾ ಇದ್ದಾರೆ, ಯಾವುದೋ ಒಂದು ರೂಪದಲ್ಲಿ ಅವ್ರನ್ನ ತಪ್ಪಿಸ್ಬೇಕು, ಆ ಕಷ್ಟದಿಂದ ತಪ್ಪಿಸ್ಬೇಕು ಅಂದಾಗ ಆತನ ಏನ್ ಮಾಡ್ತಾ ಇದ್ದ? ಶ್ರಮೆ ಪಡ್ತಾ ಇದ್ದನು. ಮತ್ತು ಆತನ ತ್ರಿಮುಖ ಸ್ವರೂಪ ದೂತನು ಅವರನ್ನು ರಕ್ಷಿಸಿದನು. ತನ್ನಲ್ಲಿನ ಮಮತೆಯಿಂದಲೂ ತಾಳ್ಮೆಯಿಂದಲೂ ಅವರನ್ನು ವಿಮೋಚಿಸಿ ಪುರಾತನ ಕಾಲದಲ್ಲೆಲ್ಲ ಎತ್ತಿಕೊಂಡು ಬರುತ್ತಾ ಬಂದನು. ಹಲ್ಲೆಲೂಯಾ. ಆತನ ಏನ್ ಮಾಡ್ತಾ ಇದ್ದಾನೆ? ಪುರಾತನ ಕಾಲದಲ್ಲಿ, ಅವರ ಹಳೆ ಜೀವಿತ ಕಾಲದಲ್ಲಿ ಹಾಗಿದ್ದರೂ ಅವರನ್ನ ಐಗುಪ್ತ ದೇಶದಿಂದ ಬಿಡಿಸಿ ಆತನ ಏನ್ ಮಾಡ್ದ? ನಲವತ್ತು ವರ್ಷಗಳ ಕಾಲ ಅವರನ್ನು ಹೊರುತ್ತಾ ತಾನು ಇಸ್ರಾಯೇಲ್ ದೇಶ ಕಾ ವಾಗ್ದಾನ ಮಾಡಿದಂತ ದೇಶ ಕಾನಾನ್ ದೇಶಕ್ಕೆ ಸೇರಿಸಿದನೆಂಬುದಾಗಿ ನೋಡ್ತೀವಿ. ಹಾಗಾಗಿ ಪ್ರಿಯ ನನ್ನ ಸಹೋದರ ಸಹೋದರರೇ, ನಾವು ಈ ಭೂಲೋಕದಲ್ಲಿ ಆ ನಾವು ಯಾತ್ರಿಗಳಾಗಿದ್ದೀವಿ. ನಮ್ಮ ದೇಶ ಈ ದೇಶ ಅಲ್ಲ, ಪರದೇಶ ಇಸ್ರಾಯೇಲ್ ದೇಶ. ಇಸ್ರಾಯೇಲ್ ನಾವು ಸೇರಬೇಕು. ಇಸ್ರಾಯೇಲ್ ದೇಶ ನಾವು ಸೇರುವ ತನಕ ನಾವು ದೇವರನ್ನ ನಮ್ಮ ತಂದೆಯಾಗಿ ನಾವು ಸ್ವೀಕಾರ ಮಾಡಿ, ತಂದೆಯೇ ಈ ಭೂಯಾತ್ರೆಯ ಎಲ್ಲಾ ಭಾರವನ್ನು ನಿನ್ ಮೇಲೆ ಹಾಕ್ತಾ ಇದ್ದೀನಿ, ನೀನೇ ನನ್ನ ಹೊತ್ತು ನಡೆಸು ಅಂತ ಆತನಿಗೆ ಇಷ್ಟವುಳ್ಳವರಾಗಿ ನಾವು ಜೀವಿಸಿದ್ರೆ ಆತನ ಏನ್ ಮಾಡ್ತಾನಂದ್ರೆ ತಂದೆ ಹಾಗೆ ನಮ್ಮೆಲ್ಲ ಜವಾಬ್ದಾರಿ ಹೊತ್ತುಕೊಂಡು ಆತನು ನಮ್ಮನ್ನು ಸೇರಿಸುವ ಸ್ಥಳಕ್ಕೆ ಸೇರಿಸ್ತಾನೆ. ಆದ್ರಿಂದ ಆತನು ಯೇಸು ಕ್ರಿಸ್ತ ನಮ್ಗೇನಾಗಿದ್ದಾನೆ? ತಂದೆಯಾಗಿದ್ದಾನೆ. ಆತನು ಮೊದಲನೇದಾಗಿ ನಮ್ಮ ತಾಯಿ ಆಗಿದ್ದಾನೆ, ಎರಡನೇದಾಗಿ ಆತನು ಏನಾಗಿದ್ದಾನೆ? ತಂದೆಯಾಗಿದ್ದಾನೆ. ಈ ಲೋಕದಲ್ಲಿ ಇರುವಂತ ತಂದೆ ತಾಯಿಗಳು, ಈ ಲೋಕದಲ್ಲಿರುವಂತ ತಂದೆ ತಾಯಿಗಳು ಯಾವ ರೀತಿ ಇರ್ತಾರೆ? ತನ್ನ ಕೈಲಾದಷ್ಟು ದಿವಸ ಮಾಡ್ತಾರೆ. ಆಮೇಲೆ ಅಪ್ಪ ನನ್ನ ಕೈಲಾಗಲ್ಲೋ, ನನ್ ದುಡಿಯೋಕೆ ಶಕ್ತಿ ಇಲ್ವೋ, ನೀನೇನ ತಂದಾಕ್ತಾರೆ, ನಾನು ತಿಂದ್ಕೊಂಡು ಏನೋ ಇರೋಷ್ಟು ಕಾಲ ಜೀವಿಸಿ ಆಮೇಲೆ ನಾನು ಈ ಲೋಕವನ್ನು ಬಿಟ್ಟು ಹೋಗ್ತೀನಿ. ಆದ್ರೆ ದೇವ್ರು ನಮ್ ದೇವ್ರು ಹಂಗಲ್ಲ. ನಮ್ ದೇವರು ಆತನ ಯಾವಾಗ್ಲೂ ನಿತ್ಯ ನಿರಂತರ ಏಕ ರೀತಿಯಲ್ಲಿರುವಂತ ದೇವರು. ಆತನಿಗೆ ವಯಸ್ಸಾಗೋಗುದಿಲ್ಲ, ಆತನ ಮುಪ್ಪು ಬರೋದಿಲ್ಲ, ಆತನು ಯಾವಾಗಲೂ ಯೌವನಸ್ಥನಾಗೇ ಇರ್ತಾನೆ. ಆದ್ರಿಂದ ಆತನಿಗೆ ಯಾವುದೇ ಒಂದು ಶ್ರಮೆ ಆಗಲ್ಲ, ಯಾವುದೇ ಒಂದು ಆಯಾಸ ಆಗಲ್ಲ, ಯಾವುದೇ ಒಂದು ಬಲಹೀನತೆ ಬರಲ್ಲ. ಆತನ ಯಾಕೆ ಅಂದ್ರೆ ಆತನು ಸರ್ವಶಕ್ತನು, ಆತನು ಎಲ್ಲ ಎಲ್ಶಡಾಯ್ ದೇವರು, ಆತನು ಯಾವಾಗಲೂ ಆ ನಿತ್ಯ ಜೀವಿಸುವಂತ ದೇವರು. ಆತನ ಏನ್ ಮಾಡ್ತಂದ್ರೆ ಯುಗ ಯುಗಾಂತರ ಜೀವಿಸುವಂತ ದೇವರಾಗಿರೋದ್ರಿಂದ ನಮ್ಮನ್ನ ನಡೆಸಿ ತಾನು ಸೇ-, ನಾವು ಸೇರುವಂತ ಸ್ಥಳ ಪರಲೋಕ. ಆ ಪರಲೋಕದಲ್ಲಿ ಆತನು ಸೇರಿಸುವ ತನಕ ನಮ್ಮನ್ನ ಏನ್ ಮಾಡ್ತಾನಂದ್ರೆ ತಂದೆ ಹಾಗೆ ಹೊರ್ತಾ ಹೋಗ್ತಾ ಇರ್ತಾನೆ. ಆದ್ರಿಂದ ಪ್ರಿಯ ನನ್ನ ಸಹೋದರ ಸಹೋದರಿ, ಅದನ್ನ ಹೇಳ್ತಾರೆ, ಪುರಾತನ ಕಾಲದಲ್ಲೆಲ್ಲ ಎತ್ತಿಕೊಂಡು ಬರುತ್ತಾ ಬಂದನು.
ಅಂದ್ರೆ ನಾವು ಪಾಪಿಗಳಾಗಿದ್ದರೂ ಆತನು ನಮ್ಮನ್ನು ಕೈ ಬಿಡ್ಲಿಲ್ಲ, ನಾವು ದ್ರೋಹಿಗಳಾಗಿದ್ರು ನಮ್ಮನ್ನು ಕೈ ಬಿಡ್ಲಿಲ್ಲ. ನಮ್ಮ ಹಳೆ ಜೀವಿತ ಕಾಲವೆಲ್ಲ ಆತನ ಏನ್ ಮಾಡ್ತಾ ಇದ್ದ, ನಮ್ಮನ್ನು ಹೊರ್ತಾ ಬರ್ತಾ ಇದ್ದ. ಇವಾಗ ಯೇಸು ಸ್ವಾಮಿ ಮಕ್ಕಳಿಗೆ ಮಾತ್ರ ಮಳೆ ಸುರಿತದ? ಯೇಸು ಸ್ವಾಮಿ ಮಕ್ಕಳಿಗೆ ಮಾತ್ರ ಸೂರ್ಯ ಹುಟ್ಟತಾನ? ಇಲ್ಲ. ಒಳ್ಳೆಯವರು ಕೆಟ್ಟವ್ರು ಎಲ್ಲರಿಗೂ ಆತನ ಏನ್ ಮಾಡ್ತಾನೆ, ಸೂರ್ಯನ ಹುಟ್ಟಿಸ್ತಾನೆ ಮತ್ತು ಮಳೆ ಬೀಳಿಸ್ತಾನೆ. ಅಂದ್ರೆ ಎಲ್ಲನ್ನೂ ಹೊರ್ತಾ ಇದ್ದಾನೆ. ಇವತ್ತಲ್ಲ ನಾಳೆ ಬ-, ಬದಲಾಗ್ಬೋದು, ಇವತ್ತಲ್ಲ ನಾಳೆ ಚೇಂಜ್ ಆಗ್ಬೋದು ಅಂತ ಆತನ ಏನ್ ಮಾಡ್ತಾ ಇದ್ದಾನೆ, ಎಲ್ಲರ ಭಾರವನ್ನು ಆತನು ಹೊತ್ಕೊಂಡು ಮುನ್ನಡೀತಾ ಇದ್ದಾನೆ. ಆದ್ರಿಂದ ಪ್ರಿಯ ನನ್ನ ಸಹೋದರ ಸಹೋದರಿ, ನಮ್ಮ ದೇವರು ಒಳ್ಳೆಯ ದೇವರು. ಯಾಕಂತ ನಾವ್ ಹೇಳ್ತೀವಿ ಅಂದ್ರೆ, ಆತನ ತಾಯಿಯಾಗಿ ನಮ್ಮನ್ನು ಸಂತೈಸುವ ಆತನಾಗಿದ್ದಾನೆ ಮತ್ತು ತಂದೆ ಹಾಗೆ ನಮ್ಮೆಲ್ಲ ಜವಾಬ್ದಾರಿಯನ್ನು ಆತನು ಹೊತ್ಕೊಂಡು ನಡೆದು ನಡೆಯುವ ಆತನಾಗಿದೆ. ಅಂತ ದೇವಾದಿ ದೇವರಿಗೆ ನಾವು ಮಹಿಮೆ ಸಲ್ಲಿಸೋಣ. ತ್ಯಾ-, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮೂರನೇದಾಗಿ ನಾವು ನೋಡುವಾಗ ಮುಪ್ಪಿನ ತನಕ ಆಧಾರವಾಗಿರುವನು. ಅಲೆಲುಯಾ, ಅಲೆಲುಯಾ. ಆತನು ನಮ್ಮ ಮುಪ್ಪಿನ ತನಕ ನಮ್ಗೆ ಆಧಾರವಾಗಿರ್ತಾನೆ. ನೋಡ್ರಿ, ನಲವತ್ತಾರನೇ ಯೆಶಾಯ ನಲವತ್ತಾರನೇ ಅಧ್ಯಾಯದಲ್ಲಿ ನಾಲ್ಕನೇ ವಚನ ನೋಡ್ತೇವೆ. ಯೆಶಾಯ ನಲವತ್ತಾರು ನಾಲ್ಕನೇ ವಚನ ಏನ್ ಹೇಳುತ್ತಂದ್ರೆ, ನಿಮ್ಮ ಮುಪ್ಪಿನ ತನಕ ನಾನೇ ಆಧಾರ. ಯಾರಾದ್ರೂ ಈ ಲೋಕದಲ್ಲಿ ಹೇಳಿದಾರ? ನಮ್ಮ ತಂದೆ ತಾಯಿಗಳು ಹೇಳ್ತಾರ, ನೀನ್ ಮುಪ್ಪಿನ ತನಕ ನಾನು ನಿನ್ಗೆ ಆಧಾರವಾಗಿರ್ತೀನಿ ಅಂತ ಹೇಳ್ತಾರ? ಹೇಳಲ್ಲ. ಆಗಲ್ಲಪ್ಪ ನನ್ನ ಕೈಲಿ. ನಾವು ಆತನ ಶಕ್ತಿ ಎಷ್ಟು ಕಾಲ ಇರ್ತದೋ, ಎಷ್ಟು ಕಾಲ ಬಲ ಇರ್ತದೋ ಅಷ್ಟು ಕಾಲ ನಮ್ಗೆ ಆಶ್ರಯ ಕೊಡ್ತಾನೆ. ಆಮೇಲೆ ನನ್ನ ಕೈಲಿ ಆಗಲ್ಲ ಮಗನೇ, ನನ್ನ ಕೈಲಿ ಆಗಲ್ಲಮ್ಮ, ನಿಮ್ಮ ಜವಾಬ್ದಾರಿ ನೀವು ಹೊತ್ಕೊಳ್ರಿ, ನನ್ನ ಕೈಲಿ ಆಗಲ್ಲ, ಈಗ ಏನೋ ಮದು ಮದುವೆ ಮಾಡಿದ್ದೀನಿ, ಆ ಏನೋ ಅಷ್ಟು ಇಷ್ಟು ನಿಮ್ಗೆ ಮಾಡಿಟ್ಟಿದ್ದೀನಿ, ಮುಂದೆ ನೀವು ನಡ್ಸ್ಕೊಂಡು ಹೋಗ್ರಿ ಅಂತ. ಆದ್ರೆ ನಮ್ಮ ದೇವರು ಮುಪ್ಪಿನ ತನಕ ಆಧಾರವಾಗಿರ್ತಾನಂತೆ. ಮುಂದೆ ನೆರೆ ಬಂದಾಗಲೂ ನಿಮ್ಮನ್ನು ಹೊತ್ತು ಸಹಿಸುವೆನು. ನೆರೆ ಬಂದಾಗಲೂ ಅಂದ್ರೆ ಕೂದಲೆಲ್ಲ ಬೆಳ್ಳಗಾಗೋದ್ರು, ಆ ಕೈಕಾಲುಗಳೆಲ್ಲ ಒಣಗೋದ್ರು, ಚರ್ಮ ಬಿರ್ಕೊಂಡು ಹೋದ್ರು, ಎಂತ ಸಂದರ್ಭ ಬಂದ್ರು ಆತನ ಏನ್ ಮಾಡ್ತಾನಂದ್ರೆ, ಆ ನಮ್ಮನ್ನು ಮುಪ್ಪಿನ ತನಕ ಮತ್ತು ನಮ್ಮ ನೆರೆ ಬಂದ್ರು ಆತನ ಏನ್ ಮಾಡ್ತಾನೆ, ನಮ್ಮ ಕೈ ಬಿಡೋದಿಲ್ಲ. ಯಾಕೆಂದ್ರೆ ಆತನೇ ನಮ್ಮನ್ನ ಸೃಷ್ಟಿ ಮಾಡಿರುವಂತ ದೇವರು, ಆತನೇ ನಮ್ಮನ್ನು ಪೋಷಿಸುವಂತ ದೇವರು, ಆತನೇ ನಮ್ಮನ್ನು ಕಾಪಾಡುವಂತ ದೇವರು, ಆತನೇ ನಮ್ಮನ್ನ ಈ ಲೋಕದ ಯಾತ್ರೆ ಮುಗಿಯುವ ತನಕ ನಮ್ಗೆ ರಕ್ಷಕನಾಗಿ, ವಿಮೋಚಕನಾಗಿ, ಆ ಕೋಟೆ ದುರ್ಗವಾಗಿ ಆತನ ನಮ್ಮನ್ನ ಸಾಗಿಸುವಂತ ಆತನಾಗಿದ್ದಾನೆ. ಈ ಲೋಕದಲ್ಲಿರುವಂತ ಮಕ್ಕಳು ಅನೇಕ ಕಡೆ ನಾವು ನೋಡ್ತಾ ಇರ್ತೀವಿ, ಏನ್ ಮಾಡ್ತಾರಂದ್ರೆ ತಂದೆ ತಾಯಿಗಳ ಆಸ್ತಿಗಳು ಮಾಡಿದ್ರು, ಮನೆಗಳು ಮಾಡಿದ್ರು, ಎಲ್ಲ ಮಾಡಿದ್ರು. ಮದುವೆ ಮಾಡಿಕೊಟ್ರೆ ಸಾಕು, ಹೆಂಡತಿ ಬಂದ್ರೆ ಸಾಕು, ತಂದೆ ತಾಯಿಗಳನ್ನ ಏನ್ ಮಾಡ್ತಾರೆ, ಹೊರಗೆ ಹಾಕ್ಬಿಡ್ತಾರೆ, ಹೊಡಿತಾರೆ, ಬಡಿತಾರೆ, ಇಲ್ಲಾಂದ್ರೆ ತಗೊಂಡೋಗಿ ರಸ್ತೆಗಳಲ್ಲಿ ಬಿಟ್ಟು ಬಂದ್ಬಿಡ್ತಾರೆ, ಆ ಆಶ್ರಮಗಳು ಸೇರಿಸ್ತಾರೆ. ಕೆಲವು ದಿವಸ ಆ ಸ್ವಲ್ಪ ಹಣ ಕೊಡ್ತಾರೆ, ಹೋಗ್ತಾ ಹೋಗ್ತಾ ಹಣನೂ ಕೊಡದೆ ನಿಂತು ಹೋಗ್ಬಿಡ್ತಾರೆ. ಎಷ್ಟು ಆಸ್ತಿಗಳು ಮಾಡಿದ್ರು, ಎಷ್ಟು ಮಾಡಿದ್ರು, ಮುಪ್ಪಿನಲ್ಲಿರುವಂತ ತಂದೆ ತಾಯಿಗಳನ್ನ ಈಗಿನಲ್ಲಿರುವಂತ ಮಕ್ಕಳು ನೋಡ್ಕೊಳ್ಳೋದಿಲ್ಲ.
ಯಾರು ನೋಡ್ಕೊಳ್ಳೋದಿಲ್ಲ. ಮೊನ್ನೆ ಒಂದ್ ಕಡೆ ಒಂದು ಇದರಲ್ಲಿ ನಾನು ನೋಡ್ತಾ ಇದ್ದೆ, ರಿಯಲ್ ಆಗಿ ನಡೆದಿರೋದು ಏನಂದ್ರೆ, ಇಬ್ಬರು ಮಕ್ಕಳಿದ್ದಾರೆ, ತಂದೆ ತಾಯಿಗಳಿದ್ದಾರೆ. ತಂದೆ ತಾಯಿಗಳು ಏನು ಪಾಪ ಎರಡ್ ಟೈಮು ಮೂರ್ ಟೈಮು ಎಕ್ಸ್ಟ್ರಾ ಕೆಲ್ಸಗಳು ಮಾಡ್ಕೊಂಡು, ಓಟಿ ಕೆಲ್ಸಗಳು ಮಾಡ್ಕೊಂಡು, ಆ ಹಗಲು ರಾತ್ರಿ ಅನ್ನೋದೇ ಕೆಲಸಪಟ್ಟು ಮಕ್ಕಳನ್ನ ಅವ್ರು ಯಾವ ರೀತಿ ಓದ್ತಾರೋ, ಏನೇ ಎಜುಕೇಶನ್ ಮಾಡ್ತಾರೋ ಅದೇ ಎಜುಕೇಶನ್ ಮಾಡ್ತೀನಂತೆ. ಎಷ್ಟೋ ಸಾರಿ ಉಪವಾಸ ಇದ್ದು ಸರಿಯಾಗಿ ಊಟ ಮಾಡದೆ, ಆ ಹೊಟ್ಟೆ ಕಟ್ಟಿ, ಆ ಏನೇನೋ ಆಸ್ತ ಏನೋ ಎರಡು ಸೈಟ್ ಸಂಪಾದನೆ ಮಾಡಿ ಮನೆ ಕಟ್ಟಿ, ಆ ಮಕ್ಕಳನ್ನೆಲ್ಲ ಒಂದು ಸ್ಥಾನಕ್ಕೆ ತಂದು ಮದುವೆ ಮಾಡಿ, ಆ ಇದು ಮಾಡಿದ್ಮೇಲೆ ಆ ತ- ಮಗನು ಆಚೆ ಹೋಗಿರ್ತಾನೆ. ಮನೆಯಲ್ಲಿ ಏನು ಹತ್ಯೆ ಆದಂತವಳು, ಏನಮ್ಮ ಅಡಿಗೆ ಇನ್ನೂ ಮಾಡ್ಲಿಲ್ವಾ? ಮುಪ್ಪಿನ ವಯಸ್ಸಾದಂಥವ್ರು ಏನೋ ಸ್ವಲ್ಪ ಹಸಿವಾಗಿರ್ತದೆ, ಏನಾದ್ರೂ ಟಿಫನ್ ಮಾಡಿದೇನಮ್ಮ, ತಿಂಡಿ ಮಾಡಿದೇನೋ ಕೊಡಮ್ಮ ಅಂದ್ರೆ ಆ ಆ ಜಗಳ ಮಾಡ್ಬಿಡೋದು. ಗಂಡನ್ ಬಂದ ತಕ್ಷಣ ದೂರ ಹೇಳ್ಬಿಡ್ತಾರೆ, ಗಂಡನ್ ಬಂದ ತಕ್ಷಣ ದೂರ ಹೇಳ್ಬಿಡ್ತಾರೆ. ಅಯ್ಯ ನಿಮ್ಮಮ್ಮ ಹಾಗಂತಾಳೆ, ನಿಮ್ಮಪ್ಪ ಹಾಗಂತಾರೆ, ಅವರು ಬಾಯಿ ಮೇಲೆ ಕೈ ಇಟ್ಕೊಂಡ್ರೆ ನಾವೇನು ಮಾತಾಡ್ಲಿಲ್ಲಲ್ಲಮ್ಮ, ಏನು ಮಾತಾಡುವಮ್ಮ, ಏನಾದ್ರೂ ಸ್ವಲ್ಪ ಕೊಡಮ್ಮ ಅಂತ ಕೇಳಿದ್ವು ಅಷ್ಟೇ ತಾನೆ, ಇನ್ನು ಏನ್ ಮಾತಾಡ್ಬೇಕು? ಆ ಹೆಣ್ಣು ಇಲ್ಲದ ಸಲದೆಲ್ಲ ಗಂಡನ್ಗೆ ಹೇಳ್ಬಿಟ್ಟು ಕೊನೆಗೆ ಏನ್ ಮಾಡ್ತಾರಂದ್ರೆ ಜಗಳ ಮಾಡಿ ಆ ತಂದೆ ತಾಯಿಗಳ ಮಧ್ಯರಾತ್ರಿ ಸುಮಾರು ಹತ್ತು ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಅವರು ಇನ್ನು ಇರೋಕ್ಕಾಗಲ್ಲಪ್ಪ, ಆ ನಾವು ಎಲ್ಲಾದ್ರೂ ಹೋಗ್ಬಿಟ್ಟು ಅಂದ್ರೆ ಅವ್ರು ಹೋಗ್ಲಿ, ಇವತ್ತು ರಾತ್ರಿ ಆದ್ರೂ ಉಳ್ಕೊಳ್ರಿ, ಬೆಳಿಗ್ಗೆ ಆದ್ರೂ ಹೋಗ್ರಿ ಅನ್ನಲ್ಲ, ಮ- ಆ ಒಂದು ಹತ್ತು ಹನ್ನೊಂದು ಗಂಟೆ ರಾತ್ರಿಯಲ್ಲೇ ಹೊರಗಾಕ್ಬಿಡ್ತಾರೆ. ಅವ್ರು ಹೋಗಿ ರೋಡಲ್ಲಿ ಎಷ್ಟೋ ಕಷ್ಟ ಪಡ್ತಾರೆ, ಎಷ್ಟೋ ಶ್ರಮ ಪಡ್ತಾರೆ. ಈ ರೀತಿ ಈ ಲೋಕದಲ್ಲಿರುವಂತಹ ಮಕ್ಕಳುಗಳು ಏನ್ ಮಾಡ್ತಾರೆ, ತಂದೆ ತಾಯಿಗಳು ಹೊರಗಾಕ್ಬಿಡ್ತಾರೆ, ಹೊರಗಾಕ್ಬಿಡ್ತಾರೆ. ಆದ್ರೆ ದೇವ್ರು ಏನ್ ಮಾಡ್ತಾನಂತೆ, ಆ ಮುಪ್ಪಿನ ತನಕ ನಮ್ಮ ಕೂದಲೆಲ್ಲ ಬೆಳಗಾಗೋದ್ರು ಏನ್ ಹೇಳ್ತಾ ಇದ್ದಾನೆ, ನಾನೇ ಆ ನಿಮ್ಮ ನಾನೇ ಆಧಾರ, ನೆರೆ ಬಂದಾಗಲೂ ನಿಮ್ಮನ್ನು ಹೊತ್ತು ಸಹಿಸುವೆನು. ನಿಮ್ ಕೈಲಿ ಆಗಲ್ಲ, ನೀವು ಓಡಾಡಕ್ ಆಗಲ್ಲ, ಕೈ ಕಾಲು ನಡುಗ್ತದೆ, ಸರಿಯಾಗಿ ಕಣ್ಣು ಕಾಣಲ್ಲ, ಆ ಯಾರು ನಿಮ್ಗೆ ಸಹಾಯ ಮಾಡೋರು ಇರಲ್ಲ, ಯಾರು ಎಲ್ಲರೂ ಬಿಟ್ರು ನಾನೇನ್ ಮಾಡ್ತೀನಿ, ನಿಮ್ಮನ್ನು ವಹಿಸ್ಕೊಳ್ತೀನಿ. ಯಾಕಂದ್ರೆ ನೀವು ನನ್ನ ಮಕ್ಕಳು, ನೀವು ನನ್ನ ನಾನು ಸೃಷ್ಟಿ ಮಾಡಿರೋ ಮಕ್ಕಳು. ಹಾಗಾಗಿ ನಾನೇನ್ ಮಾಡ್ತೀನಿ, ನಿಮ್ಮನ್ನು ಬಿಡುವುದಿಲ್ಲ. ಹಾಲೆಲೂಯ. ಪ್ರಿಯ ನನ್ನ ಸಹೋದರ ಸಹೋದರಿ, ಆ ಅಲ್ಲಿ ಹೇಳ್ತಾ ಇದ್ದೇನೆ ಮತ್ತು ಏನ್ ಹೇಳ್ತಾ ಇದ್ದೇನೆ ಮುಂದಕ್ಕೆ ಅಂದ್ರೆ, ನಾನೇ ಉಂಟು ಮಾಡಿದೆನು, ನಾನೇ ಹೊರುವೆನು. ಏನಂತೆ? ನಾನೇ ಉಂಟು ಮಾಡಿದೆನು, ನಾನೇ ಹೊರುವೆನು, ಮತ್ತು ಹೌದು ನಿಮ್ಮನ್ನು ಹೊತ್ತು ಸಹಿಸಿ ನಿರ್ವಹಿಸುವನು ಅಂತ ಹೇಳಿ. ನಿಮ್ಮನ್ನು ಹೊತ್ತು ಸಹಿಸಿ ನಿರ್ವಹಿಸುವನಂದ್ರೆ ನಿಮ್ಮ ಜೀವಿತ ಅಂತ ಕಾಲವರೆಗೂ ನಾನು ನಿಮ್ಮ ಜವಾಬ್ದಾರಿ ಆಗಿರ್ತೀನಿ, ನಾನು ನಿಮಗೆ ಜವಾಬ್ದಾರಿ ತಗೊಳ್ತೀನಿ. ಎಲ್ಲರೂ ಬಿಡ್ಲಿ, ನೋ ಪ್ರಾಬ್ಲಮ್, ನಾನ್ ಕೈ ಬಿಡೋದಿಲ್ಲ, ಏನೋ ನಾನ್ ಕೈ ಬಿಡೋದಿಲ್ಲ, ನಾನ್ ಕೈ ಬಿಡೋದಿಲ್ಲ ಅಂತ ಹೇಳಿ ಆತನು ಹೇಳ್ತಾ ಇದ್ದಾನೆ. ಅದಕ್ಕಾಗಿ ಆ ದೇವರು ಯಾರಂದ್ರೆ ಒಳ್ಳೆಯ ದೇವರು. Hallelujah, hallelujah, hallelujah.
ಪ್ರಿಯ ನನ್ನ ಸಹೋದರ ಸಹೋದರಿ, ಹೌದು, ನಮ್ಮ ದೇವರು ಒಳ್ಳೆಯ ದೇವರಾಗಿದ್ದಾನೆ. ಆತನ ಏನ್ ಮಾಡ್ತಾನಂದ್ರೆ ನಮ್ಮನ್ನು ಕೈ ಬಿಡೋದಿಲ್ಲ. ಮತ್ತು ಇಪ್ಪತ್ತೇಳನೇ ಕೀರ್ತನೆಯಲ್ಲಿ ಹತ್ತನೇ ವಚನ ಒಂದು ಮಾತು ಹೇಳ್ತಾ ಇದೆ, ಏನಂತ? ತಂದೆ ತಾಯಿಗಳು ನನ್ನ ತೊರೆದು ಬಿಟ್ಟರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವನು. ಅಂದ್ರೆ ಈ ಲೋಕದ ತಂದೆ ತಾಯಿಗಳಾಗ್ಲಿ, ಈ ಲೋಕದ ಮಕ್ಕಳಾಗ್ಲಿ, ಈ ಲೋಕದ ಬಂಧು ಮಿತ್ರರಾಗ್ಲಿ, ಈ ಲೋಕದಲ್ಲಿ ಪ್ರತಿಯೊಬ್ಬರು ನಮ್ಮನ್ನು ಬಿಟ್ಟು ಹೋಗ್ಬೋದು. ಆದ್ರೆ ನಮ್ಮ ತಂದೆಯಾದ ದೇವರು ನಮ್ಮನ್ನ ಏನ್ ಮಾಡ್ತಾನೆ? ಸೇರಿಸ್ಕೊಳ್ತಾನೆ. ಭಯಪಡಬೇಡ ಮಗನೇ, ಭಯಪಡ ನನ್ನ ಮಗಳೇ, ನಾನು ನಿನ್ನನ್ನು ಸೃಷ್ಟಿ ಮಾಡಿದ್ದು, ನಿನ್ನ ತಾಯಿ ಗರ್ಭದಲ್ಲಿ ಸೃಷ್ಟಿ ಮಾಡಿದ ದೇವರು ನಾನು. ನೀನ್ ಯಾಕೆ ಭಯಪಡ್ತೀಯ? ನಾನೇ ನಿನ್ನೆಲ್ಲ ಜವಾಬ್ದಾರಿನ ವಹಿಸ್ಕೊಳ್ತೀನಿ, ನೀನು ನನ್ನೊಟ್ಟಿಗೆ ಬರಬಾ, ನನ್ನ ಜೊತೆಯಲ್ಲಿ ಬಾ ಆ ಅಂತೇಳಿ ಆತನೇನ್ ಮಾಡ್ತಾನಂದ್ರೆ ನಮ್ಮನ್ನು ಸೇರಿಸ್ಕೊಳ್ಳುವಂತನಾಗಿದ್ದಾನೆ. ಹಾಗಾಗಿ ಅಂತ ದೇವಾದಿ ದೇವರಿಗೆ ನಾವು ಮಹಿಮೆ ಸಲ್ಲಿಸೋಣ. ಆತನ ಒಳ್ಳೆಯ ದೇವರು, ಆತನ ಮಕ್ಕಳಾಗಿ ನಾವು ಜೀವಿಸೋಣ. ನಾಲ್ಕನೇದಾಗಿ ನಾವು ನೋಡುತ್ತೇವೆ, ನಿತ್ಯ ಜೀವಕ್ಕೆ ನಡೆಸುವನು. ಪ್ರೀತಿ ತೋರಿಸುವಂತ ದೇವರು ಏನಾಗಿದೆ? ಆತನ ಪ್ರೀತಿ ತೋರಿಸಿ ನಿತ್ಯ ಜೀವಕ್ಕೆ ನಡೆಸುವಂತ ದೇವರಾಗಿದ್ದಾನೆ. ಆತನು ನಮಗೋಸ್ಕರ ಪ್ರಾಣವನ್ನೇ ಕೊಟ್ಟಂತ ದೇವರು. ಆತನ ತಂದೆಯ ಹಾಗೆ ಅಲ್ಲ, ತಾಯಿಯ ಹಾಗಲ್ಲ, ಆ ನಮ್ಮೆಲ್ಲಾ ಜವಾಬ್ದಾರಿ ಹೊತ್ಕೊಂಡ ದೇವರಾಗಿದ್ರು ಕೂಡ ನಮಗೋಸ್ಕರ ಪ್ರಾಣವನ್ನು ಕೂಡ ಕೊಟ್ಟಂತ ದೇವರಾಗಿದ್ದಾನೆ. ಆ, ಯೋಹಾನ್ ಬರೆದ ಸುವಾರ್ತೆಯಲ್ಲಿ ಹದಿ ಹದಿನೈದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ. ಏನ್ ಹೇಳ್ತಂದ್ರೆ, ಪ್ರಾಣವನ್ನೇ ಸ್ನೇಹಿತರಿಗೋಸ್ಕರ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿ ಯಾವುದಿಲ್ಲ. ಅಂದ್ರೆ ನಮ್ಮ ಆತನ ಪ್ರಾಣವನ್ನೇ ನಮಗೋಸ್ಕರ ಕೊಟ್ಟಿದ್ದಾನೆ. ಏನು ಆತನ ಪ್ರಾಣವನ್ನೇ ನಮಗೋಸ್ಕರ ಕೊಟ್ಟಿದ್ರೆ? ಯಾರಾದ್ರೂ ಕೊಟ್ಟಿದ್ರ ಈ ಲೋಕದಲ್ಲಿ? ಈ ಲೋಕದಲ್ಲಿ ಎಷ್ಟೋ ಮಹಾನುಭಾವ ಹುಟ್ಟಿದ್ದಾರೆ, ಎಷ್ಟೋ ದೇವರು ಹುಟ್ಟಿ ಬಂದಿದ್ದಾರೆ, ಈಗಲೂ ಹೊಸ ಹೊಸ ದೇವರು ಹುಟ್ಟುತ್ತಾನೆ ಇದ್ದಾರೆ. ಅವರೆಲ್ಲ ಯಾರಾದ್ರೂ ಯಾರಿಗಾದ್ರೂ ಪ್ರಾಣ ಕೊಟ್ಟಿದ್ದಾರ? ಯಾರು ಕೊಟ್ಟಿಲ್ಲ ರೀ, ಯಾರು ಕೊಟ್ಟಿಲ್ಲ. ನಮಗಾಗಿ ಪ್ರಾಣ ಕೊಟ್ಟಿದ್ದಾನಂದ್ರೆ ಆ ಯೇಸು ಕ್ರಿಸ್ತನೊಬ್ಬನೇ. ಯಾಕೆಂದ್ರೆ ನಾವೆಲ್ಲ ಆತನ ಸೃಷ್ಟಿ, ಆತನ ನಿರ್ಮಾಣ. ಯಾಕೆ ಆತನ ಪ್ರಾಣ ಕೊಟ್ಟಂದ್ರೆ ನಾವು ಪಾಪಿಗಳು. ನಾವೇನಾಗಿದ್ದೀವಿ? ನಾವು ಪಾಪಿಗಳಾಗಿದ್ದೀವಿ. ನಾವು ಪಾಪಿಗಳಾಗಿರೋದ್ರಿಂದ ನಾವು ಪರಲೋಕಕ್ಕೆ ಸೇರಕ್ಕಾಗಲ್ಲ. ನಾವು ತಾಯಿ ತಂದೆ ತಾಯಿಗಳ ಆ ಹೊಟ್ಟೆಯಲ್ಲಿ ಹುಟ್ಟುವಾಗಲೇ ನಾವು ಪಾಪಿಗಳು, ಪಾಪದಿಂದ ಹುಟ್ಟಿದವರು. ಹಾಗಾಗಿ ನಾವು ಪಾಪದಿಂದ ಹುಟ್ಟಿದವರು, ಪಾಪದಿಂದ ನಾವು ಪರಲೋಕಕ್ಕೆ ಹೋಗೋದಲ್ಲ, ಹೋಗಕ್ಕಾಗೋದಿಲ್ಲ. ಹಾಗಾಗಿ ಆತನ ಏನ್ ಮಾಡಿದ್ದಾನೆ ಅಂದ್ರೆ ನಮಗೋಸ್ಕರ ಆತನ ಏನ್ ಮಾಡಿದ್ದಾನೆ? ಪ್ರಾಣ ಕೊಡ್ಲಿಕ್ಕೆ ಈ ಲೋಕಕ್ಕೆ ಬಂದಿದ್ದಾನೆ. ಅಲ್ಲಿ ಪರಲೋಕದಲ್ಲಿ ಉನ್ನತ ಗಜದಂತ ಮಂದಿರಗಳಲ್ಲಿ ವಾಸ ಮಾಡುವಂತ ದೇವರು, ಅಲ್ಲಿ ಕೆರೂಬಿರು, ಸರಾಫಿರು, ನಿತ್ಯವು ಪರಿಶುದ್ಧನು ಪರಿಶುದ್ಧನು ಪರಿಶುದ್ಧನಂತ ಸ್ತುತಿಸಲ್ಪಡುವಂತ ದೇವರು ಸರ್ವವನ್ನು ಬಿಟ್ಟು ನಿನಗಾಗಿ ನನಗಾಗಿ ನಿನ್ನನ್ನು ನನ್ನನ್ನು ಉಳಿಸುವುದಕ್ಕಾಗಿ ಆತನು ನಮಗೋಸ್ಕರ ಪ್ರಾಣ ಕೊಡ್ಲಿಕ್ಕೆ ಆತನು ಬಂದಂತ ದೇವರು. ಈ ಲೋಕದಲ್ಲಿ ಯಾರು ಪ್ರಾಣ ಕೊಟ್ಟಿಲ್ಲ ರೀ, ಯಾರು ಕೊಟ್ಟಿಲ್ಲ. ಎಷ್ಟೆಷ್ಟೋ ದೇವರುಗಳು ಬಂದಿದ್ದಾರೆ, ಎಷ್ಟೋ ಜ್ಞಾನಿಗಳು ಬಂದಿದ್ದಾರೆ, ಪಂಡಿತರು ಬಂದಿದ್ದಾರೆ, ಯಾರು ಪ್ರಾಣ ಕೊಟ್ಟಿಲ್ಲ.
ನಮಗೆ ಪ್ರಾಣ ಕೊಟ್ಟಿರುವುದಂದ್ರೆ ಯೇಸು ಕ್ರಿಸ್ತರು. ಯಾಕೆ ಪ್ರಾಣ ಕೊಟ್ಟಂದ್ರೆ, ನಾವು ಪ- ಪಾಪದಲ್ಲಿದ್ದರೆ ನಾವು ಪರಲೋಕಕ್ಕೆ ಸೇರಕ್ಕಾಗಲ್ಲ. ಅದು ಪರಿಶುದ್ಧ ಸ್ಥಳ, ಅತಿ ನಿತ್ಯ ಜೀವಿತ ಇರುವಂತ ಸ್ಥಳ. ಅಲ್ಲಿ ನಾವೇನ್ ಮಾಡೋದು, ನಾವು ಪರಲೋಕಕ್ಕೆ ಸೇರಕ್ಕಾಗಲ್ಲ. ಆದ್ರಿಂದ ನಾವೇನ್ ಮಾಡ್ಬೇಕಂದ್ರೆ ಅಲ್ಲಿ ಆತ ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಡ್ಲಿಕ್ಕೆ ಆತನು ಬಂದಿದ್ದಾನೆ. ನೋಡ್ರಿ, ಎಫೆಸ ಒಂದನೇ ಅಧ್ಯಾಯ ಏಳನೇ ವಚನ. ಎಫೆಸ ಒಂದನೇ ಅಧ್ಯಾಯ ಏಳನೇ ವಚನ ಹೇಳುತ್ತೆ,
ಯೇಸು ಕ್ರಿಸ್ತನು ನಮಗೋಸ್ಕರ ಸುರಿಸಿದ ರಕ್ತದ ಮೂಲಕ ನಮಗೆ ಆತನ ಕೃಪೆಯ ಐಶ್ವರ್ಯಕ್ಕನುಸಾರವಾಗಿ ಪಾಪ ಕ್ಷಮಾಪಣೆ ಎಂಬ ವಿಮೋಚನೆ ಉಂಟಾಯಿತು.
ಹಾ. ನೋಡ್ರಿ, ಎಫೆಸ ಒಂದನೇ ಅಧ್ಯಾಯ ಏಳನೇ ವಚನ, ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ರಿಂದ ನಮ್ಮ ಅಪರಾಧಗಳ ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಪಾಪದಿಂದ ಬಿಡುಗಡೆ ಆಗ್ಬೇಕು. ಪರಲೋಕ ಸೇರ್ಬೇಕಾದ್ರೆ ಪಾಪದಿಂದ ಬಿಡುಗಡೆ ಬೇಕು. ಯಾರು? ಯೇಸು ಕ್ರಿಸ್ತನು ನಮಗೋಸ್ಕರ ಆತನು ಏನ್ ಮಾಡಿದ್ದಾನೆ? ತನ್ನ ರಕ್ತವನ್ನು ಸುರಿಸಿದ್ದಾನೆ. ರಕ್ತವನ್ನು ಸುರಿಸಿ ಆ ರಕ್ತದಿಂದ ನಮ್ಮೆಲ್ಲ ಅಪರಾಧಗಳನ್ನು ಆತನು ತೊಳೆದು ಶುದ್ಧೀಕರಿಸಿದ್ದಾನೆ. ಈ ಲೋಕದಲ್ಲಿ ಯಾರಾದ್ರೂ ನಮಗೋಸ್ಕರ ಪ್ರಾಣ ಕೊಟ್ಟಿದ್ದುಂಟ? ನಮ್ಮ ರ- ನಮ್ಮ ಪಾಪಗಳ ಪರಿಹಾರ ಮಾಡಿದ್ದುಂಟ? ಅಂತ ಪರಿಶುದ್ಧನಾಗಿ ಯಾರಾದ್ರೂ ಹುಟ್ಟಿದಾರ? ಯಾರೂ ಹುಟ್ಟಿಲ್ಲ. ಒಬ್ಬೊಬ್ರಿಗೆ ಆ, ಎಷ್ಟೋ ಎಷ್ಟೋ ಮಡದಿ ಮಕ್ಕಳಿದ್ದಾರೆ. ಆದ್ರೆ ನಮ್ಮ ದೇವರು ಯಾರಾಗಿದ್ದಾನೆ? ವ್ಯಕ್ತಿ ಏಕೈಕ ದೇವರಾಗಿದ್ದಾನೆ, ಪರಿಶುದ್ಧನಾಗಿದ್ದಾನೆ. ಆತನಲ್ಲಿ ಯಾವುದೇ ಒಂದು ಪಾಪ ಇಲ್ಲ. ಪಾಪರಹಿತನಾಗಿ ಕನ್ಯೆ ಮರಿಯಳಲ್ಲಿ ಆ ಆತನ ಪರಿಶುದ್ಧಾತ್ಮನ ಮುಖಾಂತರ ಜನಿಸಿ ಬಂದು ನನ್ನನ್ನ, ನಿನ್ನನ್ನ, ನಮ್ಮೆಲ್ಲರನ್ನ ಪಾಪದಿಂದ ಬಿಡಿಸಿ ಹೋಗ್ಬೇಕಂದ್ರೆ ರಕ್ತ ಬೇಕು. ಈಗ ಅನೇಕ ಕಡೆ ಪ್ರತಿ ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷಕ್ಕೆ ಜಾತ್ರೆಗಳು ಮಾಡ್ತಾರೆ. ಅಲ್ಲಿ ಬಲಿ ಅರ್ಪಣೆ ಕೊಡ್ತಾರೆ, ರಕ್ತ ಬಲಿ ಕೊಡ್ತಾರೆ. ಯಾಕೆ? ಆ ಊರಿಗೆ ಸಮಾಧಾನ ಬೇಕು, ಅವರಿಗೆ ನೆಮ್ಮದಿ ಬೇಕು, ಅವರಿಗೆ ಶಾಂತಿ ಬೇಕು. ಹಾಗಾಗಿ ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ ಅಂತ ಸತ್ಯವೇದ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಅದಕ್ಕಾಗಿ ಓರ ಹೋರಿ ಓತಗಳನ್ನ, ಕುರಿ ಮೇಕೆಗಳನ್ನ, ಕೋಳಿಗಳನ್ನ ಬಲಿ ಕೊಡ್ತಾರೆ. ಆ ರಕ್ತದಿಂದ ಯಾರು ಪಾಪ ಪರಿಹಾರ ಆಗುದಿಲ್ಲ. ನಮ್ಮ ಪಾಪ ಪರಿಹಾರ ಆಗ್ಬೇಕಾದ್ರೆ ನಾವು ಆ ಯೇಸು ಕ್ರಿಸ್ತನ ಪರಿಶುದ್ಧ ರಕ್ತದಲ್ಲಿ ನಾವು ತೊಳೆಯಲ್ಪಡ್ಬೇಕು. ಆ ಯೇಸು ಕ್ರಿಸ್ತನ ನಾವು ಸ್ವಂತ ರಕ್ಷಣಾಗಿ ನಾವು ಸ್ವೀಕಾರ ಮಾಡಬೇಕು. ಆತನ ನಿಜವಾದ ದೇವರೆಂಬುದಾಗಿ ನಾವು ನಂಬಬೇಕು. ಆತನ ನಾವು ಹೃದಯದಲ್ಲಿ ಆ ಸ್ವೀಕರಿಸ್ಬೇಕು. ಅಪ್ಪ, ನೀನೇ ನನ್ನ ದೇವರು, ನೀನೇ ನನಗೋಸ್ಕರ ಪ್ರಾಣವನ್ನು ಕೊಟ್ಟಂತ ದೇವರು ಎಂಬುದಾಗಿ ಯಾರು ಆತನನ್ನ ಅಂಗೀಕರಿಸ್ತಾರೋ, ಅಂದ್ರೆ ಆತನ ಮೇಲೆ ನಂಬಿಕೆ ಇಡ್ತಾರೋ, ಅವರು ಆ ರಕ್ತದಿಂದ ತೊಳೆಯಲ್ಪಟ್ಟು ಪರಿಶುದ್ಧರಾಗ್ತಾರೆ. ಅವರು ಪರಿಶುದ್ಧರಾಗ್ತಾರೆ. ಪ್ರಿಯ ನನ್ನ ಸಹೋದರರೇ, ಇದು ದೇವರ ಕೃಪಾತಿಶಯ ಅಂತ ಹೇಳ್ತಾರೆ. ಯಾವುದು? ಆತನು ನಮಗಾಗಿ ರಕ್ತ ಸುರಿಸಿದ್ದು ಆ ಮಹಾ ತಂದೆಯಾದ ದೇವರ ಕೃಪೆ. ಆ ಕೃಪಾಶೀರ್ವಾದದಿಂದ ತನ್ನ ಮಗನನ್ನು ಕೊಟ್ಟು ಆತನ ಮಗನನ್ನು ಬಲಿಯಾಗಿ ನಮಗಾಗಿ ಸಮರ್ಪಣೆ ಮಾಡಿದ್ದಾನೆ. ನೋಡಿ, ಇವರೆಲ್ಲ ನನ್ನ ಸೃಷ್ಟಿ, ಭೂಮಿ ಮೇಲೆ ಹಾಳಾಗಿ ಹೋಗ್ತಾ ಇದ್ದಾರೆ, ಇವರೆಲ್ಲ ನರಕಕ್ಕೆ ಹೋಗ್ಬಿಡ್ತಾರೆ, ಇವ್ರ ಕೈ ಬಿಡಬೇಡ, ಇವ್ರಿಗೋಸ್ಕರ ನಿನ್ನ ಸಜೀವ ಯಜ್ಞವಾಗಿ ನಿನ್ನ ಪ್ರಾಣವನ್ನು ಕೊಡು, ಅವ್ರನ್ನೆಲ್ಲ ನಿನ್ನ ರಕ್ತದಿಂದ ತೊಳೆದುಕೋ ಅಂತೇಳಿ ಆ ಏನ್ ಮಾಡಿದ ತಂದೆಯಾದ ದೇವರು ಯೇಸು ಕ್ರಿಸ್ತನ ಈ ಲೋಕಕ್ಕೆ ಕಳಿಸ್ಕೊಟ್ಟಿದ್ದಾನೆ. ಆ ಯೇಸು ಕ್ರಿಸ್ತನ್ ಯಾರು ನಂಬ್ತಾರೋ ಅವರು ಆತನ ರಕ್ತದಿಂದ ತೊಳೆಯಲ್ಪಟ್ಟು ಶುದ್ಧರಾಗ್ತಾರೆ. ಪ್ರಕಟಣೆಯಲ್ಲೇ ನಾವು ನೋಡ್ತೀವಿ ಒಂಬತ್ತು ಹತ್ತು, ಆ ಐದನೇ ಅಧ್ಯಾಯ ಒಂಬತ್ತು ಹತ್ತನೇ ವಚನದಲ್ಲಿ ನಾವು ನೋಡುವಾಗ, ಪ್ರಕಟಣೆ ಐದನೇ ಅಧ್ಯಾಯ ಒಂಬತ್ತು ಹತ್ತು ವಚನಗಳನ್ನು ನೋಡುವಾಗ ನಾವು ಬಿ ಭಾಗದಿಂದ ಓದ್ಕೊಳ್ಳೋಣ. ನೀನು ಯಜ್ಞಾರ್ಪಿತನಾಗಿ ನಿನ್ನ ರಕ್ತದಿಂದ ಸಕಲ ಕುಲ, ಭಾಷೆ, ಪ್ರಜೆ, ಜನಾಂಗಗಳವರಿಂದ ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಂಡಿ, ಅವರನ್ನು ನಮ್ಮ ದೇವರಿಗೋಸ್ಕರ ರಾಜ್ಯರನ್ನು ರಾಜ್ಯವನ್ನಾಗಿಯೂ ಯಾಜಕರನ್ನಾಗಿಯೂ ಮಾಡಿದಿ, ಅವರು ಭೂಮಿ ಮೇಲೆ ಆಳುವರು. ನೀನು ಯಜ್ಞಾರ್ಪಿತನಾಗಿ, ಯಾರು? ಯೇಸು ಕ್ರಿಸ್ತನು ಯಜ್ಞಾರ್ಪಿತನಾಗಿದ್ದಾನೆ. ನಿನಗಾಗಿ ನನಗಾಗಿ ಆ ಕಲ್ವರಿ ಶಿಲುಬೆ ಮೇಲೆ ಮೂರು ಮಳೆಗಳ ಮುಖಾಂತರ ಸುಮಾರು ಎಂಬತ್ತೈದು ಕೆಜಿ ಭಾರ ಇರುವಂತವನು ಆ ಮೂರು ಮಳೆಗಳ ಮುಖಾಂತರ ನಿನಗಾಗಿ ನನಗಾಗಿ ಆರು ಗಂಟೆಗಳ ಕಾಲ ಆತನು ನೇತಾಡಿದ್ದಾನೆ. ನಮ್ಮ ಆತನ ರಕ್ತವನ್ನು ನಮಗಾಗಿ ಸುರಿಸಿದ್ದಾನೆ. ಆ ರಕ್ತವನ್ನು ಆ ಸೈತಾನ್ ಕ್ರಯ ಕೊಟ್ಟು ನಮ್ಮೆಲ್ಲರೂ ಕೊಂಡುಕೊಂಡಿದ್ದಾನೆ. ಆದ್ರಿಂದ ಪ್ರಿಯ ನನ್ನ ಸಹೋದರ ಸಹೋದರೇ, ಯಾಕೆ ದೇವರು ಒಳ್ಳೆಯವನಂದ್ರೆ ಆತನು ನಿನ್ನನ್ನು ನನ್ನನ್ನು ರಕ್ಷಿಸಲು ಆ ಪರಮ ಆ ಉನ್ನತವಾದ ಲೋಕವನ್ನು ತ್ಯಜಿಸಿ ಈ ಭೂಲೋಕಕ್ಕೆ ಬಂದು ಆ ಯಜ್ಞಾರ್ಪಿತನಾಗಿ ತನ್ನ ರಕ್ತವನ್ನು ಸುರಿಸಿ ಇಡೀ ಮಾನವ ಕೋಟಿಯನ್ನು ಆತನು ಕ್ರಯಕ್ಕೆ ಕೊಂಡುಕೊಂಡಿದ್ದಾನೆ. ಆದ್ರಿಂದ ಮತ್ತು ಅಲ್ಲಿ ಏನಾರು ಹೇಳ್ತವೆ, ಸಕಲ ಕುಲ, ಭಾಷೆ, ಪ್ರಜೆ, ಜನಾಂಗಗಳು, ಸಕಲ ಪ್ರಜೆ, ಕುಲ, ಜಾತಿ, ಎಲ್ಲ ಜಾತಿ ಜನಾಂಗಗಳನ್ನ ಆತನೇನ್ ಮಾಡಿದ್ದಾನೆ? ತನ್ನ ರಕ್ತದಿಂದ ಕ್ರಯ ಕೊಟ್ಟು ಕೊಂಡುಕೊಂಡಿದ್ದಾನೆ. ಮತ್ತು ಅವರನ್ನು ನಮ್ಮ ದೇವರಿಗೋಸ್ಕರ ರಾಜ್ಯವನ್ನಾಗಿಯೂ, ಯಾರನ್ನ? ದೇವರಿಗೆ ರಾಜ್ಯರನ್ನ ರಾಜ್ಯವನ್ನಾಗಿಯೂ ಮತ್ತು ಯಾಜಕರನ್ನಾಗಿ ಮಾಡಿದ್ದಾನೆ. ಅಂದ್ರೆ ಯಾಜಕರಂದ್ರೆ ತನ್ನ ವಾಕ್ಯವನ್ನು ಬೋಧಿಸಿ ಅನೇಕರನ್ನು ಬಲಪಡಿಸುವುದು, ದೇವರ ವಾಕ್ಯದಲ್ಲಿ ಬಲಪಡಿಸುವುದು ಪ್ರಿಯರೇ. ಆದ್ರಿಂದ ಆ ದೇವರು ಒಳ್ಳೆಯವನು. ನಮ್ಮ ದೇವರೇನಾಗಿದ್ದಾನೆ? ಒಳ್ಳೆಯವನು. ಒಳ್ಳೆಯವನಾಗಿರೋದ್ರಿಂದ ಒಳ್ಳೆಯ ಕಾರ್ಯ ಮಾಡ್ತಾನೆ. ನಾವು ನೂರ ಹತ್ತೊಂಬತ್ತನೇ ಕೀರ್ತನೆ ಅರವತ್ತೆಂಟನೇ ವಚನದಲ್ಲಿ ನೋಡ್ತೀವಿ ಆ ಮಾತು. ಏನಂತ? ನೂರ ಹತ್ತೊಂಬತ್ತು ಅರವತ್ತೆಂಟನೇ ವಚನದಲ್ಲಿ ಏನ್ ಹೇಳ್ತಾ ಮಾತು? ನೀನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವನಾಗಿದ್ದಿ. ಹಲ್ಲೆಲೂಯಾ.
ಹಾಲೆಲೂಯಾ, ಹಾಲೆಲೂಯಾ. ದೇವರು ಒಳ್ಳೆಯವನು, ಒಳ್ಳೆಯದನ್ನು ಮಾಡ್ತಾನೆ. ಹಾಗಾಗಿ ಆ ಒಳ್ಳೆ ದೇವರ ಮಕ್ಕಳಾಗಿ ನಾವು ಜೀವಿಸೋಣ. ಆತನು ಒಳ್ಳೆ ಮ- ಒಳ್ಳೆ ದೇವರಾಗಿರಿಂದ ನಾವು ಕೂಡ ಆತನ ಮುಂದೆ ಬಂದು ಶರಣರಾದ್ರೆ, ಅಪ್ಪ, ನನ್ನಲ್ಲಿ ಇನ್ನೂ ಏನಾದ್ರೂ ಲೋಪದೋಷಗಳಿದ್ರೆ ಅದನ್ನು ತೆಗೆದಪ್ಪ, ನಿನ್ನ ರಕ್ತದಿಂದ ಶುದ್ಧೀಕರಿಸು. ನಿನ್ನ ರಕ್ತವನ್ನು ನಮಗಾಗಿ ಸುರಿಸಿದೀಯಪ್ಪ. ನಮಗೋಸ್ಕರ ಕಲ್ವರಿ ಸಿಲುವೆಯಲ್ಲಿ ಆರು ಗಂಟೆಗಳ ಕಾಲ ತೂಗಾಡಲ್ಪಟ್ಟಿದೀಯಪ್ಪ. ನಾನು ಪಡುವಂತ ಶ್ರಮೆ ನೀನು ಪಟ್ಟಿದೀಯಪ್ಪ. ನಾನು ತ್ಯಾಗವಾಗಬೇಕಾಯ್ತು, ನೀನು ತ್ಯಾಗವಾಗಿ, ನಾನು ಅನುಭವಿಸುವಂತ ಶಿಕ್ಷೆ ನೀನು ಅನುಭವಿಸಿ ನನಗೋಸ್ಕರ ಪ್ರಾಣ ಕೊಟ್ಟಂತ ದೇವರೇ, ನಾನು ಇನ್ನು ನಿನ್ನ ಮಗಳಾಗಿ ನಿನ್ನ ಮಗನಾಗಿ ಜೀವಿಸುವ ಹಾಗೆ ನಾನು ಸಹಾಯ ಮಾಡು. ನೀನು ಒಳ್ಳೆಯ ದೇವರು.